ತುಂಬ ಜನ ಇದು ಮಾಮೂಲಿ ಹಸಿರು ಮೆಣಸಿನ್ಕಾಯಿ ಖಾರ ಹರಿತಾರಲ್ಲ, ಅದು ಯಾವ ಥರ ಹೆಂಗೆ ವಿಧಾನ?
ಏ ಒಣಮೆಣ್ಸಿಕಾಯಿ
ಏ ಅದನ್ನೇ ಹೇಳ್ತಾ ಇರೋದಕ್ಕ ಸುಮ್ಮನೆ ನೀನು ದಡ್ಡಿಯ ಜಾಣಿಯ ಅಂತ ಟೆಸ್ಟ್ ಮಾಡ್ದಕ್ಕನ.
ಹಸಿಮೆಣ್ಸಿಕಾಯಿ ಹಸಿಮೆಣ್ಸಿಕಾಯಿ ತೆರಕ ನಾನೇ.
ಒಣಮೆಣ್ಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಖಾರ ಹರಿಯುವಂಥ ವಿಧಾನ ತುಂಬ ಕಾಮೆಂಟಲ್ಲಿ ತುಂಬ ವಿಡಿಯೋದಲ್ಲಿ ಕೇಳಿದರೆ ಅದು ಹೆಂಗೆ ಅಂತ ಎಲ್ಕ ಗೊತ್ತು. ಆಲ್ಮೋಸ್ಟ್ ಆಲ್ ನಮ್ಮ ಹಳ್ಳಿ ಕಡೆ ನೋಡೋರಿಗೆ ತುಂಬ ಚೆನ್ನಾಗಿ ಖಾರ ಹರಿತಾರೆ, ಸಿಟಿ ಕಡೆನೂ ತುಂಬ ಚೆನ್ನಾಗಿ ಹರಿತಾರೆ. ಅಂದರೆ ಹಾಕೋ ಐಟಮ್ಗಳು ಕೆಲವೊಂದು ಸ್ವಲ್ಪ ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ಇದ್ದೇ ಇರುತ್ತೆ. ಆಮೇಲೆ ಅದನ್ನು ಒಗ್ಗರಣೆ ಕೂಡ ಇವತ್ತು ಮಾಡಿಸ್ತೀನಿ, ಮಾಡಿಕಿಲ್ಲ ಅಂದರೂ ಬಿಡಿಕಿಲ್ಲ, ಖಾರನ ಒಗ್ಗರಣೆ ಕೂಡ ಮಾಡಿಸ್ತೀನಿ.
ಆಯ್ತು, ಮಾಡ್ಕೊಡ್ತೀನಿ ಬಿಡಿ.
ಅದು ಯಾವ ಥರ ರುಚಿಯಕರ ರುಚಿಕರವಾಗಿರ್ತದೆ, ತುಂಬ ಚೆನ್ನಾಗಿರ್ತದೆ. ಈಗೆಲ್ಲ ಈ ಥರ ಓಡ್ ಮಡಿಕಂದು ಮಾಮೂಲಿ ಮೆಣಸಿನ್ಕಾಯಿನ ಸುಡುವಂಥದ್ದು ಗ್ಯಾಸಲ್ಲಿ. ಗ್ಯಾಸ್ ಆನೇ ಮಾಡಿಲ್ವಲ್ಲೇ, ಈಗ ಆಫ್ ಮಾಡ್ದ.
ಈಗ ಆಫ್ ಮಾಡಿದೆ. ಹ್ಮ್, ಇನ್ನ ಸೀಸಿಯಾವ
ಮೊದಲೆಲ್ಲ ಇಲ್ಲಿ ಇಲ್ಲಿ ಅಡುಗೆ ಮಾಡ್ತಾ ಕುತ್ಕೊಳ್ಳೋರು, ಸೋಬನ್ ಸೋಬನ್ ಪದ ಆಡ್ಕಂಡು ಇಲ್ಲಿ ಹಿಟ್ಟು ಅನ್ನ ಸಾಂಬಾರು ಯಾವುದೋ ಒಂದು ಬೇಯ್ತಾ ಇರೋದು, ಈ ಥರ ಒಲೆಯಲ್ಲಿ ಬೇಯ್ತಾ ಇರೋದು, ಇಲ್ಲಿ ಸೌದೆ ಹಾಕ್ತಾ ಇರೋರು.
ಇಲ್ಲೇ ಸುಟ್ಕೊಳ್ಳೋರು ಕೆಂಡ ಎಳ್ಕೊಂಡು ಕೆಂಡ ಎಳ್ಕೊಂಡು.
ಅದೇ ಕೆಂಡದಲ್ಲಿ ಮೆಣಸಿನ್ಕಾಯ ಸುಟ್ಕೊಂಡು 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 ಹಿಂಗೆ ಆಚೆಗೆ ಎಳ್ಕೊಳ್ಳೋರು. ಅಕ್ಕಪಕ್ಕದ ಮನೆಗೆಲ್ಲ ಘಾಟು, ಅಕ್ಕಪಕ್ಕದ ಮನೆಯವ್ರ ಕೆಂಬೋ ಥರ ಘಾಟಿತ್ತು. ಅಂದರೆ ಅಂಥ ಪವರ್ಫುಲ್ ಮೆಣಸಿನ್ಕಾಯಿಯಾಗ ಈ ಥರ ಒಲೆಯಲ್ಲಿ ಸುಟ್ಕೊಂಡು ಒಲೆ ಅಡುಗೆ ಮಾಡ್ಕೊಂಡು ಜೀವನ ಕಳೀತಿದ್ದಂಥ ಕಾಲ. ಕಾಲ ಬದಲಾವಣೆ. ಈ ಇದು ಒಲೆ ಹೋಗಿ ಈ ಒಲೆ ಇತ್ತ ಬಲೆ ಈ ಒಲೆ ಬಂದು ಅಷ್ಟೇ ವ್ಯತ್ಯಾಸ. ಈ ಒಲೆ ಹೋಯ್ತು.
ಅಂದ್ರೆ ಈಗ್ಲೂ ಗ್ಯಾಸ್ ಮೇಲೂ ಜಾಸ್ತಿ ಉರಿ ಕೊಡು, ಘಾಟು ಎತ್ಕತ್ತದೆ.
ಇದು ಇದು ತುಂಬ ತಲೆಮಾರುಗಳ ಗಂಟ ಇತ್ತು. ಈಗ ಅದೇ ಥರ ಇದೆಷ್ಟು ತಲೆಮಾರು ಗಂಟ ಇರ್ತದೆ ಈ ಒಲೆ ಅಂತ ಗೊತ್ತಿಲ್ಲ.
ಇದು
ಉರ್ದಾಗಿದ್ದದ.
ಹಾ, ಇದು ಸೀಟ್ ಮನೆಗೆ ಜಾಸ್ತಿ ಉರಿ ಕೊಟ್ಟು ಇದ್ ಮಾಡಿದ್ರೆ ಘಾಟು ಒಸಿ ಹತ್ಕೊಳಕಿಲ್ಲ.
ಹಾಂ, ಓ ಸೀಟ್ ಮನೇಲಿ
ಹ್ಞೂ, ನಮ್ಮನೇಲಿ ಹೆಂಗ್ ಮಾಡ್ತಾಳೆ ನಮ್ಮ ನಿಸು, ನಾವು ಉರಿದ್ರೆ ಒಂಚೂರು ಘಾಟಿರಿಕಿಲ್ಲ.
ಘಾಟಿಲ್ಲ.
ನಮ್ಮ ನಿಸು ಉರಿದ್ರೆ ಎಲ್ಲ ಕೆಂಬಿ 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 ಇದಾಗ್ಬಿಡ್ಬೇಕು, ನಗಡಿ ಕೆಂಬ್ದು ಎಲ್ಲ ಆಗೋಯ್ತದೆ.
ಹಾಂ ಹಾಂ, ಬಿದೋಯ್ತಾರೆ, ಹೊಂಟೈತದ, ನಗಡಿ ಕೆಮ್ಮಲೆಲ್ಲ ಹೊಂಟೈತದೆ.
ಅವಳು ಬಿಟ್ರೆ ಹ್ಞೂ ಬರ್ತದೆ.
ಬಂದದ?
ಹ್ಞೂ
ಓ ಹಂಗೆ ಹಂಗೆ ಸೀದಾರಂತೆ ಅಲ್ಲಿ.
ಹ್ಞೂ, ನಾವು ಲೈಟಾಗಿ ಸೀತೀವಿ, ಕಮ್ಮಿ ಉರಿ ಮಾಡ್ಕೊಂಡು ಹಿಂಗೆ ಇದು ಮಾಡ್ಕೊಂಡು ಸೀದ್ರೆ ಯಾವ ಘಾಟು ಇರಿಕಿಲ್ಲ.
ವಾ
ಜಾಸ್ತಿ ಉರಿ ಕೊಟ್ಬಿಡು, ಸೀಕಂದು ಅದ್ರ ಪಾಡ್ಗೆ ಅದು ಕಂಟು ಸ್ಮೆಲ್ ಬಂದು ಎಲ್ಲ ಇದಾಯ್ತದೆ.
ಹಿಡ್ಕೋ. ಒಗ್ತಾನೆ ಹೇಳ್ಕೊಟ್ಟಾರೆ ಯಾರು ನಿನಗೆ?
ಏಕೆ?
ಹಾಂ, ಆ ತೊಟ್ಟನ್ ಸಮೇತ ಹಾಕಿದೆಯಲ್ಲ,
ಹ್ಞೂ, ತೊಟ್ಟಿನ ಸಮೇತನೇ ಹಾಕೋದು ನಾವು.
ಅದಕ್ಕೆ ಹೇಳೋದು ಒಗ್ತಾನೆ ಹೇಳ್ಕೊಟ್ಟಾರೆ ಯಾರು ಅಂತ ನಿನಗೆ.
ಏ ರೀ, ನಾವು ತೊಟ್ಟು ಮುರಿಕಿಲ್ಲ
ಮಕ್ ಮಕ್ಕದ ಮೇಲೆ ಮುಸ್ ಮುಸುಡಿ ಮೇಲೆ ಹೊಡೆದು ನಿನ್ಗೆ ಒಗ್ತನಮ್ಮ ಹೇಳ್ಕೊಟ್ಟಿದ್ರೆ ನೀನು ತೊಟ್ಟ ಮುರಿದಾಕುವೆ. ಅದಕ್ಕೆ ತೊಟ್ಟ ಸಮೇತ ಹಾಕಿದಿ.
ರೀ. ಯಾವ ತೊಟ್ಟು ಮುರಿದು ನಮ್ಮ ಮಮ್ಮಿ ಮುರಿತಾಳೆ.
ಏನ್ ದೊಡ್ಡ ದೊಡ್ಡ ಅಡ್ಗೆ ದಡೆದಾಗ ಮಾಡ್ತಾರಲ್ಲ ಅಂತ ಅಡ್ಗೆಗೇನೋ ಮಾಡ್ತಾರೆ ಹಂಗೆ.
ಹ್ಞೂ,
ತೊಟ್ಟ ಮುರಿಯಾರ ಯಾರು ಅಂದ್ಬಿಟ್ಟು
ಯಾರು ಹಿಂಗೆ ಹೇಳೋರು ನೀನು?
ಏನ್ ಇದ್ರೊಳಗೆ ಹುಣ್ಸೆಹಣ್ಣು ಹಾಕಿದೀಯಾ?
ಹ್ಞೂ, ನಾವು ಅಲ್ಲೇ ಫ್ರೈ ಮಾಡಿಬಿಡೋದಯ್ಯ ಒಳಗೆಯ.
ಹಾಂ ಹಾಂ ಹಾಂ, ಬ ಬ ಬ ಎಂಥ ತಲೆ ಎಂಥ ತಲೆ.
ನಾವೀಗ ಸುಡಿಕಿಲ್ಲ ಸ್ಪೂನಲ್ಲಿ, ಕರ್ಗಾಯ್ತದೆ ಸ್ಪೂನೆಲ್ಲವ ಅಂದ್ಬಿಟ್ಟು ಸ್ಪೂನಲ್ಲಿ ಸುಡಿಕಿಲ್ಲ.
ಹಾಂ ಹಾಂ, ಯಾವ್ದಾರ ಮ್ಯೂಸಿಯಮಲ್ಲಾರ ಇಡ್ಬೇಕು ನಿನ್ನ ತಲೆಯ.
ಹಾಂ,
ಮ್ಯೂಸಿಯಮಲ್ಲಿ ಎಷ್ಟು ಎಷ್ಟು ಹಾಕೊಳ್ಳ ನೋಡು ಈಗ
ಆ ಹುಣ್ಸೆಹಣ್ಣ ಜಾಸ್ತಿ ಹಾಕ್ಬಿಟ್ಟವಳೆ ಖಾರದಲ್ಲಿ. ಅಯ್ಯೋ ಹುಳು ಹುಳುಳೆ ಹೊಡಿತದೆ ಅಂತಿ ಹಾಕಿರೋದೇ ಅಷ್ಟು. ಹತ್ತು ಮೆಣ್ಸಿನ್ಕಾಯಿಗೆ ಎಷ್ಟಾಗರು?
ನೋಡ್ತಾ ಇದ್ದಾ?
ಹ್ಞೂ.
ಇಂಥ ವಕ್ತಾನಕ್ಕೆ ನಾನು ಏನು ಹೇಳೋಣ, ಇಂಥ ವಕ್ತಾನಕ್ಕೆ
ಏಯ್ ಎಷ್ಟು ಮೆಣ್ಸಿನ್ಕಾಯಿ ಹಾಕಿದ್ಯಾರ ಇನ್ ಲೆಕ್ಕ ಹಾಕ್ತಾ? ಮೆಣ್ಸಿನ್ಕಾಯಿ ಲೆಕ್ಕ ಹಾಕಿದ್ರಿ ನೀನು?
ಸುಮ್ಮನೆ ಇದು ಬಿಡು.
ಆ ಹುಳಿ ಆಯ್ತದೆ ಖಾರ ಇವತ್ತು ನೋಡು.
ಏನೋ ನನ್ಕಿನ್ ಗೊತ್ತು ಇವಳಿಗೆ. ಬೋ ಬೋ ಅಡುಗೆ ಮಾಡಿ ದಿವಸ ಇದು ಮಾಡವಳೆ, ಬೋ ಅಡುಗೆ ಮಾಡ ಅಂತಾರೆ ಹೇಳೋದು ಇವಳು.
ಹುಳಿ ಹುಳಿ ಆಯ್ತದೆ ಖಾರ. ಓ ಕಾವಲಲ್ಲಿ ಸಿಗ್ತಾರದ್ ನೋಡು, ಸ್ಪೂನ್ ತಗೊಲ್ಲೊಂದ. ಏ ಕಾವ್ಗೋಲ್ ಇಲ್ವಾ ಅಲ್ಲಿ?
ಅಲ್ಲ, ಇದು ವಿಧಾನ ಗೊತ್ತಿಲ್ಲ ಅನ್ನೋ ನಿನಗೆ.
ಹ್ಮ್ ಸ್ಪೂನಲ್ಲೇ ಸೀತಿದ್ದು.
ಹಾಂ, ಈ ಥರ ಇಷ್ಟಪ್ಪ ಇಷ್ಟು ಖಾರಕ್ಕೆ ಒಂದು ಹತ್ತು ಹನ್ನೆರಡು ಖಾರಕ್ಕೆ ಇಷ್ಟಪ್ಪ ನಾರ ಹುಣ್ಸೆಹಣ್ಣು ಬೇಕು. ಆ ಆ ಇಲಿ ಸುಂಡ ಯಗಣ ಇಕೆ ಇಕ್ಕವಲ್ಲ, ಆ ಇಲಿ ಸುಂಡ ಯಗಣ ಇಕೆ ಇಕ್ಕವಲ್ಲ.
ಆ ಹಂಗೆ ನಾನು ಹಾಕೋದು ಇಮೇಲೆ ನೋಡು. ಇಲ್ಲಿ ಫಸ್ಟ್ ನೀನು ಹಂಗಂತ ಅಂದದ್ಕೆ ನಾನು ಹಾಕ್ತಿದ್ದೆ ಹುಣ್ಸೆಹಣ್ಣ.
ಹಾಂ
ನೀನು ಗ್ಯಾಸ್ಟ್ರಿಕ್ಕು ಅಂದಮೇಲೆ ನಾನು ಹೊಸಸಿನೇ ಯಾಕೆ ಮಾಡಬೇಕು ಅಂತ ಮಾಡ್ತಿದ್ದು ಮಗಪ್ಪ.
ಹಾಂ
ನಿನಗೆ ಗ್ಯಾಸ್ಟ್ರಿಕ್ ಇದ್ದದ ಇಲ್ವೋ ಹೇಳು ಕರೆಕ್ಟಾಗಿ.
ಹಾಂ ಅಯ್ಯೋ, ಯಾರು ಯಾರಿಗಿಲ್ಲ, ಎಲ್ಲ ರೋಗವೂ ಇರ್ತವೆ ಮನ್ಸರ್ಗೆ.
ಹ್ಞೂ ನೀನು ತಿನ್ನಿಕ್ಕಿಲ್ವಲ್ಲ, ಒಂದು ಪುಳಿಯೋಗ್ರನ್ನೇ ತಿನ್ನಿಕ್ಕಿಲ್ಲ ನೀನು.
ಮನ್ಸ ಅಂದಮೇಲೆ ಹಾಂ ಎಲ್ಲ ರೋಗವೂ ಇರ್ತವೆ.
ಹಾಂ
ಹಾಂ, ಇದಕ್ಕೆ ಬೆಳ್ಳುಳ್ಳಿ ಈಗ ಏನು ಹಾಕಂದೀನಿ ಅಂದರೆ ಒಣಮೆಣ್ಸಿನ್ಕಾಯಿ ಮತ್ತು ಹುಣಸೆ ಹಣ್ಣು.
ಮಕ್ಕನೇ ಕಾಣಿಸ್ತಿಲ್ಲ ನಿಂದು.
ಒಣಮೆಣ್ಸಿನ್ಕಾಯಿ ಹುಣಸೆ ಹಣ್ಣು ಇದು ಕಾಣ್ತದ.
ಹ್ಞೂ ನೀ ಹತ್ತು ಕಾಣಿಸ್ತದೆ, ನಿನ್ನ ಮಕ ಕಾಣೋದಿಲ್ಲ. ನಿನ್ನ ಮಕ ಈಗ ಕಾಣಿಸ್ತದೆ.
ಇದಕ್ಕೆ ನೀವು ಹಾಕಬೇಕಾದ್ರೆ ಅದ ನೀವು ನೋಡ್ಕೊಂಡು ಹಾಕಬೇಕು ಅದವ. ನಾನೊಂದಿಷ್ಟು ಹಾಕತ್ತಾನೆ, ಇನ್ನು ಮೂರು ಹಾಕತ್ತೀನಿ.
ಬಿಟ್ರಬೇಕಲ್ಲ, ಅಲ್ಲಿರೋವೆಲ್ಲ ನಡುಕ್ ಮಡಗ್ತಾನೆ.
ಹಾಂ, ಸಾಕು. ಎಷ್ಟಾಯ್ತು ಈಗ?
ಬುಡ್ಸೋರೊಬ್ರಿದ್ರೆ.
ಈಗ ಮೂರು ಐಟಮ್ ಆಯಿತು. ಮೂರು ಐಟಮ್ ಆಗದೆ.
ಜೀರಿಗೆ ಮೆಣಸು ತಗೋಲಿ.
ಮೂರು ಐಟಮು ಮೆಣಸು. ಈಗ ಜೀರಿಗೆ, ಜೀರಿಗೆ ಒಂದಿಷ್ಟು ಹಾಕತ್ತಾನೆ ಒಂದು ಅಂದಾಜು. ಜೀರಿಗೆ ಜಾಸ್ತಿ ಹಾಕಂದ್ರೆ ಕೈ ಕೈ ಬಂದ್ಬಿಡ್ತದೆ ಖಾರ. ಮೆಣಸು, ಮೆಣಸು ಒಂದಿಷ್ಟು,
ಮೆಣಸು ಜಾಸ್ತಿ ಹಾಕಿದ್ರು ಖಾರ ಆಯ್ತದೆ.
ಮೆಣಸು ಒಂದಷ್ಟು ಹಾಕತ್ತಾನೆ. ಆಮೇಲೆ ಮೆಣಸು ಚೆಲ್ಲುವಂಗಿಲ್ವಂತೆ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ. ಮೆಣಸು ಚೆಲ್ಲಿದ್ರೆ ಅದು ಏನಾರ ಕೊಳಿನಿಲ್ಲ ಅಂದರೆ ಸಾಲ ತೆರೀಕಿಲ್ಲ, ಸಾಲ ಮಾಡಿದರೆ ಹಂಗೆ ಹಿಂಗೆ ಅಂತಾರೆ. ಅದಾಯ್ತಾ?
ಕೊತ್ತಂಬರಿ ಸೊಪ್ಪು ಅಲ್ಲಿ ತಗೋ, ರುಚಿ ತಗೋ.
ಅದಾದಮೇಲೆ ಉಪ್ಪು ಒಂದು ಸ್ಪೂನು ಸಾಕು.
ಸಾಕು, ಒಂದು ಸ್ಪೂನೇ ಸಾಕು.
ಲೋಯ್, ಅದೇನೋ ಆರೇ ಮೂರೆತ್ತಳ ಆರೆತ್ತಳಿಗೆ ಹೇಳ್ಕೊಡ್ತಿದ್ಲಂತಲ್ಲ, ಹಂಗೇನು ನಂಗೆ ಹೇಳ್ಬೇಡ.
ನೀನು ತಿರ್ಗಾ ಹಾಕಕ್ ಹೋಯ್ತಾ ಇದೆ ತಾನೇ?
ನನಗೆಲ್ಲ ವಿಧಾನ ಗೊತ್ತು ಎಷ್ಟು ಹಾಕ್ಬೇಕು ಅಂತ.
ಒಂದು ಸ್ಪೂನ್ ಹಾಕಿದ್ರೆ ಬೇಜಾನು.
ಹಾಂ ಹಾಂ
ಹಾಂ ಹಂಗಾರೆ ನೀನೇ ಖಾರ ಆಡಿಸಿ ಅಗ್ನೇ ಹಾಕ್ ಮಡ್ಗಿ ಅಂತೆ.
ಕೊತ್ತಂಬರಿ ಸೊಪ್ಪು ಇದ್ರೂ ಆಗುತ್ತೆ, ಇಲ್ಲ ಅಂದ್ರೂ ಆಗುತ್ತೆ.
ಏ ಮುರ್ದಾಕು ಮುರ್ದಾಕು.
ನಾನು ಹೆಂಗೋ ಹಾಕ್ತೀನಿ, ಹರಿತಾರನ್ ಯಾರು
ಹ್ಮ್ ತಗೋ ಇಲ್ಲಿ ಕರ್ಬೇವಿನ ಸೊಪ್ಪು ತಗೋ ಎರಡು ಕಡ್ಡಿ.
ಎಲ್ಲಿ?
ಇಲ್ಲಿ ಇಲ್ಲಿ ಮಡ್ಗೀನಿ.
ಆಗ್ತಾ ಇದ್ರು ಆಗುತ್ತೆ, ಏನೋ ಸುಮ್ಮನೆ.
ಜಾಸ್ತಿ ಬೇಡ ಅಂದರೆ ಟೇಸ್ಟಿ ಇರಲಿ
ಈಗ ಒಗ್ಗರಣೆ ಮಾಡಿದ್ರೆ ಹಾಕಿಕ್ಕಿಲ್ವಾ ಟೇಸ್ಟ್ಗೆ?
ಇರಲಿ ತಕೋ, ಅದು ಆಡಿಸ್ದಾಗ ಇದಾಯ್ತದೆ.
ಹಾಂ, ಮೂರು ನೀರು ಬಿಟ್ಕೊಂಡು ಖಾರ ಹರಿಯೋ ವಿಧಾನ ಕೇಳಿದ್ರಲ್ಲ, ಅದಕ್ಕೋಸ್ಕರ ಇಷ್ಟು ಹಾಕೊಂಡು ಇದು ಕಮ್ಮಿ ಸ್ವಲ್ಪನೇ, ಇದು ಏನೋ ಒಂದು ಹಬ್ಬ ಅಂದ್ರೆ ಒಂದು ಎರಡು ದಿನಕ್ಕೆ ತಿರೋಗುವಂಥದ್ದು ತಿರೋಗುತ್ತೆ ಅಷ್ಟೇ. ನಮ್ಮ ಅವೆಲ್ಲ ಕಿತ್ತಾಕ್ಬೇಕು.
ಇರ್ಲಿ ಕಾಕ.
ಇದೆ ಇದು ಕುಕ್ಕೆ ಕುಕ್ಕೆ ಮಡಗಿ ಕುಕ್ಕೆ ಮಡಗಿ ಅದ್ರ ಮೇಲೆ ಮಿಕ್ಸಿ ಮಡಗಿ ಹೆಂಗೋ ಕತೆ ಕಳೀತಾವೆ. ಅದು ಅತ್ತಾಗಿತ್ತಾಗೆಲ್ಲ ಉಂಟ ಆಡ್ತದೆ.
ಏ ಬೇಜಾರು ಮಸಾಲೆ ಆಡ್ಸೋಕೆ.
ಇದು ಒಂದು ಮೆಥಡೆಯ ಹಿಂಗೆ ಮಾಡ್ಬಿಟ್ಟು ಒಂಚೂರು ನೋಡಬೇಕು, ನೀರೇನಾರ ಬೇಕೋ ಬೇಡವೋ ಹೆಂಗೆ ಏನು ಅಂತ ನೋಡ್ಕಂಡು ಆಡಿಸಿದ್ರೆ ಮಿಕ್ಸಿ ಬಾಳಿಕೆ ಬರ್ತವೆ. ತುಂಬ ಅಡ್ಡಕ್ಕೆ ಬಿಡೋದು. ಒಬ್ಬ ಮನುಷ್ಯ ಎಷ್ಟೋ ಒಂದು ಹತ್ತು ಕೆ ಜಿ ಎತ್ಬೋದು, ಅವ್ನ ಕೆಪಾಸಿಟಿಗೆ ತಕ್ಕಂತೆ ಇಪ್ಪತ್ತು ಎತ್ಬೋದು, ಐವತ್ತು ಎತ್ಬೋದು. ಹಾಗೆ ಮಿಕ್ಸಿಗೂ ಎಷ್ಟು ಹಾಕಬೇಕು ಅಷ್ಟೇ ಹಾಕಂಡು ಆಡಿಸ್ಬೇಕು. ಏಯ್ ಇಲ್ಲ ಅಂತಂದರೆ ಮಿಕ್ಸಿ ಜಾರು ಎರಡು ಎಕ್ಬಿಟ್ಟು ಹೊಂಟೋಯ್ತವೆ. ಆಗ ಮಿಕ್ಸಿನೇ ಚೆನ್ನಾಗಿಲ್ಲ ಅನ್ನೋದು, ಜಾರೇ ಚೆನ್ನಾಗಿಲ್ಲ ಅನ್ನೋದು. ಹಾಂ, ಹೊಡ್ಕೊಳ್ಳಿ ಮೂಗು ಮುಸುಡಿ. ಇನ್ನೇನು ರಜಾ ನಿಮಗೆ? ಏನು ಮಾಡಿ ಕಾರ್ಮೆಂಟು ಈ ಸ್ಕೂಲು ಇಲ್ಲ ಅಂದರೆ ಹಂಗೆ ಆಡ್ತೀರಿ, ಕುಣಿತೀರಿ, ಸುಮಾನ ತೇಲಿಸ್ತೀರಿ. ಇತ್ತಾಗ ಬಾ. ಆಯ್ತಾ ತೆಗಿ ನೋಡು, ಸಮದಿದ್ದದ
ಹ್ಞೂ
ಸಮದಿದ್ದದ ಏನ?
ಹ್ಞೂ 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 ನಿಮ್ಗೆ ಹಿಂಗೆ ಇರಬೇಕು, ಅರ್ಧಂಬರ್ಧಂ ಖಾರ.
ಹಾಂ ಹಾಂ.
ಹ್ಞೂ ನಮ್ಮನೆ ಸಣ್ಣಗೆ ಸವಿಸ್ತೀವಿ
ಅಯ್ಯೋ, ನಿಮ್ಮನೆ ಕತೆ ಬೇಡ, ನಮ್ಮನೆ ಕತೆ ನೋಡು. ನಿಮ್ಮನೆ ಕತೆ ಬೇಡ,
ಇದು ಅಂತಲ್ಲ, ಇದೇನು
ಮಾತೆತ್ತಿದ್ರೆ ನಿಮ್ಮನೇದು ಹೇಳ್ಬೆ.
ಅಂದರೆ ನಾವು ಸಣ್ಣಕ್ಕೆ ನವಿಸ್ತೀವಿ.
ಹ್ಞೂ, ನಾವಿಸ್ತೀರಿ ಕಣ, ಮಾತಾಡಕ್ ಬಿಡು.
ಹಾಂ, ಇಲ್ಲ ಕಷ್ಟ ಅನ್ನೋದಲ್ಲ ಗೊತ್ತಾಯ್ತದಲ್ಲ.
ಅಬ್ಬಬ್ಬ, ಹಾಂ, ಬೊಂಬಾಯಿ ಗಂಟ ಹೊಡಿತಾಳೆ, ಮಾತಾಡಕ್ ಬಿಡು.
ಹಾಂ, ಅವಾಗ ಸುಖದಲ್ಲೇ ಬೆಳೆದಿರ್ತೀವಿ.
ಅಯ್ಯೋ, ಅದಕ್ಕೆ ಸುಖವಾಗಿ ಬೆಳೆದ್ರೆ ಏನು ತಿಂದ್ರು ದಪ್ಪ ಐಕಿಲ್ಲ, ಕಷ್ಟ ಬಂದ್ಬಿಟ್ರೆ ದಪ್ಪ ಆಗೋಯ್ತಾರೆ.
ಹಾಂ, ಏನು ತಿಂದ್ರು ದಪ್ಪ ಆಗೋದಿಲ್ಲ, ಏನೂ ಇಲ್ಲ. ಹ್ಞೂ ಹ್ಞೂ ಅದೇ ಆಟೋಮೆಟಿಕ್ ಆಗೇ ಊದ್ಕತರ್ಕನ, ಕಷ್ಟಕ್ಕೆ ಊದ್ಕತರ್ಕನ.
ಓಹೋ, ಹ್ಞೂ ನೋಡ್ರಪ್ಪ, ಈ ಥರ ಟ್ರಿಕ್ಸ್ಗಳು ಅವೇ. ಹೆಣ್ಣೈಕ್ಳು ಯಾವ್ದಾರ ದಪ್ಪ ಸಣ್ಣ ಆಗಬೇಕು ಅಂದರೆ ಈ ಥರ ಟ್ರಿಕ್ಸ್ ಯೂಸ್ ಮಾಡಿ.
ಹ್ಞೂ
ಸುಖವಾಗಿ ಬೆಳೆದ್ರೆ ಸಣ್ಣಗೆ ಆಯ್ತಾರಂತೆ, ಕಷ್ಟ ಬಂದ್ಬಿಟ್ರೆ ಹಿಂಗೆ ದಪ್ಪ ಆಗೋದಾರಂತೆ.
ಆಟೋಮೆಟಿಕ್ ಆಗಿ ದಪ್ಪ ಆಗೋಯ್ತು.
ಈ ಥರ ಒಂದು ಫಾರ್ಮುಲಾ ನಮ್ಮ ಕರ್ನಾಟಕದ ಮಹಿಳೆಯರಿಗೆ ಗೊತ್ತಿರ್ಲಿಲ್ಲ, ಅದ ಹೇಳ್ಕೊಡ್ತಾವಳೆ.
ಅಲ್ಲ, ಮಾತ್ ಮಾತ್ಕು ರೇಗ್ಸಿದ್ರೆ ಇನ್ನೇನು?
ಹಾಂ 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 ಹಾಂ.
ಹಾ, ಮೂವತ್ತು ಕೆ ಜಿ ಇದ್ದೋಳ ಎಪ್ಪತ್ತು ಕೆ ಜಿ ಮಾಡೀನಿ ಅಂತ ನೀನ್ ರೇಗ್ಸೇ ರೇಗ್ಸಕ್ಕಿಲ್ವೋ?
ಓ, ಈಗ ಆಗಿಲ್ಲ ಹಂಗಾರೆ ನೀನು?
ನಾನು ಮೂವತ್ತು ಕೆ ಜಿ ಇದ್ದೆ, ಎಪ್ಪತ್ತು ಕೆ ಜಿ ಆಗಿಲ್ಲ.
ಹಾಂ, ಆಯ್ತು, ನೂರು ಕೆ ಜಿನೇ ಆಗುವೆ ತಗೋ.
ಐವತ್ತರ ಮೇಲೆ ಬಂದ್ರಲ್ಲ ಅಯ್ಯಪ್ಪ. ಇಲ್ಲ ಇಲ್ಲ,
ಇನ್ನೆರಡು ವರ್ಷಕ್ಕೆ ನೂರು ಕೆ ಜಿ ಆಯ್ತದ ಕಣ. ಹ್ಞೂ ಹ್ಞೂ ಹಾಂ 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 ಆಯಿತಾ, ಒಗ್ಗರಣೆ ಹಾಕು ಈಗ ಖಾರವ.
ಅದೇ ಬಂದ್ಬಿಡು. ಆದ್ಮೇಲೆ ನೋಡ ತಗೋ. ಈಗೇನು ಹೇಳಿ ನೀನು? ಹ್ಞೂ ಹ್ಞೂ, ನಾನು ಈಗ ಹಾಕೋದಿಲ್ಲ, ಸಂಜೆ ಹಾಕ್ತೀನಿ.
ಈ ಲ ಈಗ ಹಾಕು, ನಾನು ಊಟ ಮಾಡಬೇಕು ಅಂತ ಹೇಳದ್ದು. ಒಗ್ಗರಣೆಯ ಒಗ್ಗರಣೆ ಹಾಕ್ಬಿಟ್ಟು ಅದೇನೋ ನಿನಗೆ ನಿದ್ದು ಬರ್ತದೆ ಅಂದಲ್ಲ, ಹೋಗು. ಹಾಂ, ನಾನು ಆಮ್ಯಾಕೆ ಬಂದು ಇನ್ನೂ ನಾನು ಅಲ್ಲಿ ನೀರು ಹಾಕಬೇಕು, ಟೀ ಕೊಡ್ಬೇಕು ಅವ್ರಿಗೆ, ಕೊಟ್ಬಿಟ್ಟು ನಾನು ಇದು ಮಾಡ್ತೀನಿ.
ಮೊದಲೇ ಇಲ್ಲಿಂದ ಎತ್ತಾಕ್ಬೋದಾಯ್ತು. ಏನ?
ಅದು ಬಂದು ಈಗ ತಿಂತೀನಿ ಊಟವ. ಇನ್ನು ಪಾಂಡವಪುರ ಹೋಗ್ಬೇಕು ನಾನು.
ಹ್ಮ್
ಬಿರಿಯಾನಿ ಒಂಚೂರು ತಿನ್ಕೊ ಓಡ್ತೀನಿ, ಆಲೇ ಟೈಮಾಗಿ ಹೋಗೋದೆ. ಹ್ಞೂ
ಹ್ಮ್
ಎಲ್ಲ ಕಿಸಿ ಅದ ಬಿಟ್ಬಿಟ್ಟು ನಾಲ್ಕು ರಾಜರುಳ್ಳಿ ಬಿಡ್ಸ್ಕೊ. ಬಿಡ್ಸಿರೋ ಬೆಳ್ಳುಳ್ಳಿ ಇಲ್ವಾ?
ಹ್ಮ್ ರಾಜ್ ಈರುಳ್ಳಿ ಹಾಕರ?
ನಜ್ಜು ಇನ್ಯಾವ ಈರುಳ್ಳಿ ಹಾಕಾರು?
ಈ ಚಟ್ನಿ ಏನ್ರಿ ಇದು?
ಲೋ ಎಲ್ಲನ್ ಮಾಡಬೇಡ, ಒಸಿ ಖಾರ ತಕೋ.
ಹ್ಮ್
ಒಸಿ ಖಾರ ತಗೊಂಡು ಒಗ್ಗರಣೆ ಮಾಡು, ಬೇರೆ ಬಟ್ಲಕ್ ಮಡ್ಗು. ಇನ್ನೊಸಿ ಖಾರ ಹಂಗೆ ಇರಲಿ, ಏನ್ ಬೇಕಾದ್ರೆ ಎಲ್ಲ ಕಲ್ಸ್ಬಿಡ್ತಿದ್ದೆ. ಅದನ್ನೂ ಹೇಳ್ಕೊಡ್ಬೇಕು ಕಣ ನಾನು.
ರೀ, ಈರುಳ್ಳಿ ಹಾಕಿಕ್ಕಿಲ್ಲ ನಾವು, ನಾವ್ ಒಗ್ಗರಣೆ.
ನಾನು ಹೇಳ್ದಂಗೆ ಮಾಡು ಅಂತ ಅಂದದ್ ನೀನು. ಮಾತೆತ್ತಿದ್ರೆ ನಾವು ನಮ್ಮ ಕತೆನೇ ಹೊಡಿಯೋದು ನೀನು.
ಹಾ, ಇಲ್ಲ, ಈರುಳ್ಳಿ ಹಾಕಿಕ್ಕಿಲ್ಲ ನಾವು. ಏನು ಐತ್ಲಿಂಗ್ ಎತ್ತಾಕ್ತಾವಲ್ಲ.
ಈ ಒಂದಿಷ್ಟು ರಾಜ ಉರುಳಿ ಬಿಡ್ಸ್ಕೊ, ಬೆಳ್ಳುಳ್ಳಿ ಬಿಡ್ಸ್ಕೊ, ನಜ್ಜು, ಹಸಿ ಕರ್ಬೇವಿನ ಸೊಪ್ಪು ತಗೊಂಬಂದಿನಿ, ಕೊತ್ತಂಬರಿ ಸೊಪ್ಪದೆ, ಜಾ ಸಾಸಿವೆ, ಜೀರಿಗೆ, ಆಳು ಮೂಳು, ಕಡ್ಡಿ, ಕಸ ಎಲ್ಲ ತಗೊಂಬಂದಿನಿ, ಹಾಕು ಒಗ್ಗರಣೆಗೆ.
ಜೀರಿಗೆನ ಹಾಕಣ? ಅದಕ್ಕೆ ಹೇಳ್ಕೊಡು, ನಮ್ಮ ಕಡೆಗೆ ಒಂಥರ ಮಾಡ್ತೀವಿ ನಾವು.
ನಿಮ್ಮ ಕಡೆಗೆ ಹೆಂಗ್ ಮಾಡಿರಿ ನಿಮ್ಮ ಕಡೆಗೆ?
ಹಾ, ನಾವು ಜೀರಿಗೆ ಹಾಕಿಕ್ಕಿಲ್ಲ, ಹೇಳ್ತೀನಿ ಕೇಳು.
ಹಾಂ, ಸಾಸಿವೆ,
ಈರುಳ್ಳಿ ಹಾಕಿಕ್ಕಿಲ್ಲ, ಸಾಸಿವೆ, ಬೆಳ್ಳುಳ್ಳಿ, ಹಸಿ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು.
ಹ್ಞೂ,
ಜೀರಿಗೆನೂ ಹಾಕಿಕ್ಕಿಲ್ಲ ನಾವು, ಈರುಳ್ಳಿನೂ ಹಾಕಿಕ್ಕಿಲ್ಲ.
ಜೀರಿಗೆ ಹಾಕು ಅಂದಾರೆ ಯಾರೀಗ?
ನೀನಲ್ವಾ ಜೀರಿಗೆ ಆಳು ಮುಳ್ಳು?
ಏನೋ ಹೇಳ್ದೆ ಫ್ಲೋ ಅಲ್ಲಿ.
ಆ ಅಲ್ಲ, ಏನಾರ ಕಲ್ತಿದ್ದ ಹೋದಳ ಆದ್ರೆ ಅಯ್ಯೋ ನನ್ ಗಂಡ ಹೇಳ್ದ ಜೀರಿಗೆ ಹಾಕುವಂತ ಹಾಕ್ಬಿಟ್ಟೆ.
ಹಾಂ ಹಾಂ, ಅಯ್ಯೋ ಈಗೇನು, ಅಯ್ಯೋ ಅಯ್ಯೋ ಈಗೇನು ಬೋ ಕಲ್ತಿದ್ದ ಹಬ್ಬ ಹಾಕ್ಬಿಟ್ಟಿದಿ.
ಅಲ್ಲ, ಅಷ್ಟ ಇಷ್ಟ ಕಲ್ತೀನಿ, ಎಲ್ಲ ಬರ್ದ ಹೋದ್ರುವೆ.
ಹಾಂ ಹಾಂ, ಮುಸುಡಿಗೆ ಒಂದು ಬಿರಿಯಾನಿ ಮಾಡಕ್ಕೆ ಬರೀಕಿಲ್ಲ.
ಹ್ಮ್ ಹ್ಮ್ ಬಿರಿಯಾನಿ ಬೇರೆ.
ಹಾಂ, ಬಿರಿಯಾನಿ ಏಳು ವರ್ಷ ಆಗದ ಕಟ್ಕಂಡು ಒಂದು ದಿನ ಒಂದು ಬಿರಿಯಾನಿ ಮಾಡಿಕೊಟ್ಟಿಲ್ಲ.
ಅಯ್ಯೋ ಅಯ್ಯೋ.
ಹಾಂ, ಚಾಲೆಂಜ್ ಮಾಡಿ ನೋಡೇ ಬಿಡ್ತೀನಿ ಬೇಕಾರೆ. ನಾಳೆ ಒತ್ತರೆಗೆ ತಗೊಬಂದ್ಬಿಟ್ಟು ಐಟಮ ಕೊಟ್ಬಿಟ್ಟು ಮಾಡುವಂತ ಬಿಟ್ಟೆ ಬಿಡ್ತೀನಿ.
ಹ್ಮ್ ಆಯ್ತು. ಹಾ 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 ಆಯ್ತು ಆಯ್ತು ಆಯ್ತು, ಮಾಡ್ಕೊಡ್ತೀನಿ ತಗೋಬಾ.
ಹಾಂ, ದಬಾಕಿ ಇಲ್ವೋ ಗೊತ್ತಾಯ್ತದೆ. ಹಾಂ, okay, bye friends, thank you. ಎಷ್ಟೊತ್ತಾಗಿದ್ದದ ಗೊತ್ತಿಲ್ಲ, ನೋಡ್ತೀನಿ. ಇನ್ನೂ ಏನಾರ ಆ್ಯಡ್ ಮಾಡೋಕ್ಕಾದ್ರೆ ಮಾಡ್ತೀನಿ. ಅದು ಮಾಡೋಣ ಬ್ಯಾಡವೋ ಅಂತ.
ಹಾ ರೀ, ಮಾಡ್ಕೊಡ್ತೀನಿ ಅಂದೆ ತಾನೇ ನಾನು.
ಹಾಂ, ಅದೇ ಬಲ್ ಬಲವಂತದ ಮೇಲೆ ಪ್ರೀತಿಯಿಂದಲ್ಲ.
ಮಾಡಿಕ್ಕೆ ಇಲ್ಲ, ಮಾಡ್ಕೊಡ್ತೀನಿ ನಾನು.
ಹಾಂ
ಆ, ಪ್ರೀತಿ ಇಲ್ದಾಗ ಸುಮ್ ಸುಮ್ಮನೆ ಮಾಡ್ಕೊಟ್ಬಿಟ್ಟಾರ ಎಲ್ಲನೂ, ಕೆಲಸ ಎಲ್ಲನೂ.
ಹಾಂ ಹಾಂ
ನಾನು ಹಂಗೆ ಅನ್ನೋದು. ಹ್ಞೂ, ಪ್ರೀತಿ ಇರೋದಕ್ಕೆ ಮಾಡ್ಕೊಡ್ತಾ ಇರೋದು ನಿಮ್ಮ ಮ್ಯಾಲೆ.
ಹಾಂ
ಇಲ್ಲ ಅಂದಿದ್ರೆ ಬೇಕಾದ್ರೆ ಮಾಡ್ಕೊ ತಿನ್ನೋನುವೆ.
ಹಾಂ
ಹ್ಞೂ, ಸುಮ್ಮನೆ ಏನೋ ಕಾಟಾಚಾರಕ್ಕೆ ಮಾಡೋಳಾಗಿದ್ರೆ ಹಂಗೆ ಮಾಡ್ತಿತ್ತು.
ಹಾಂ, ಆಯ್ತು, ಏನೋ ಮಾಡು, ಇನ್ನೇನು ಮಾಡಿ.
ಹ್ಞೂ ಹ್ಞೂ ಮತ್ತೆ ಮಾತಾಡೋದು ನೋಡು ನೀನು.
ಹಾಂ,
ಎಷ್ಟೇ ಮಾಡಿದ್ರು ಮಾಡಿದ್ರು ಅಂದಿರ ನೀವು.
ವಾ ಹಾಂ, ಅಯ್ಯೋ ನನ್ನ ಅಲ್ಲ ಹುಸಿಯಲ್ಲ ನಿನ್ನ ದಿನ ಹೊಗಳಿಯಂತೆ.
ಹ್ಞೂ, ಮಾಡಿದ್ರಿ ಅಂತ ಅನ್ನೋದೇ ಇಲ್ಲ. ಹ್ಞೂ
ಹಾಂ,
ನೀನು ಮಾಡಿದ್ರೆ ನಾನು ಹೊಗಳ್ತೀನಿ, ಮಾಡದೇ ಇರೋದೆಲ್ಲ ಹೊಗಳ್ಕತ್ತದ.
ಹಾಂ ಹಾಂ ಪಾಪ.
ನೀನು ಚೆನ್ನಾಗಂದೆ. ಹ್ಞೂ, ಮಾಡಿರೋದು ಹೊಗ್ಲ ಹೊಗ್ಳುತ್ತೀನಿ.
ಹಾಂ
ಹ್ಞೂ, ನಂಗೆ ಗಂಡ ತಂದು ಕೊಟ್ಟ ಬುಟ್ಟ ಅಂತ.
ಓ, ಏನು ತಂದ್ಕೊಟ್ಟಿಲ್ಲ ಅಂತೇಳಿ ಈಗ.
ಇಲ್ಲ ಹೇಳ್ತೀನಿ, ನೀನು ಹೇಳ್ದಲ್ಲ ನನ್ನ ಬಗ್ಗೆ ಹೊಗ್ಳುತ್ತಾ ಇದೀಯ ಅಂತ ಅದಕ್ಕೆ.
ಹಾಂ ಹಾಂ ಮಾಡು ಮಾಡು, ಒಗ್ಗರಣೆ ಮಾಡು ಈಗ.
ಹ್ಞೂ, ಹೊಗ್ಲದಿದ್ರೆ ಹೊಗ್ಳುತ್ತೀವಿ, ಬೈಯೋದಿದ್ರೆ ಬೈತೀವಿ.
ಹ್ಞೂ ಎರಡು ಹಸಿರು ಮೆಣ್ಸಿನ್ಕಾಯಿ ಇದ್ರ ಕೊಯ್ಕೋ.
ಹಸಿಮೆಣ್ಸಿಕಾಯಿನೂ ಹಾಕೋಣ, ಹಾಕ್ತೀನಿ ತಗೋ.
ಹಾಂ ಬೇಡ ಬಿಡು, ಆಯಿತು ಹಾಕು.
ಹಸಿ ರೀ ಹಸಿಮೆಣ್ಸಿಕಾಯಿ ಹಾಕಿ ಈಗ ಹಾಕು ಅಂದ್ರೆ ಹಾಕ್ತೀನಿ.
ಬೇಡ.
ನಾನು ಡಿಸೈಡ್ ಅಲ್ಲ, ನಿನ್ನ ಡಿಸೈಡು.
ಹ್ಞೂ ಆಯ್ತು, ಹಾಕು ಹಾಕು.
ನಾಚಿಕೆ ಹೇಳ್ಬಿಟ್ಟಿನಿ ಫಸ್ಟೇ, ನಾವೇ ಒಂಥರ ಮಾಡ್ತೀವಿ, ಅದು ಹೆಂಗೆ ಹೇಳು ಮಾಡ್ಕೊಡ್ತೀನಿ ಅಂತ.
ಹ್ಞೂ ಹ್ಞೂ ಆಯ್ತು ಹಾಕು, ಎಣ್ಣೆ ಬಿಡು.
ಹ್ಞೂ, ಫಸ್ಟೇ ಮಾಡುವಾಗಲೇ ಹೇಳ್ಬಿಟ್ಟಿನಿ.
ಹಾಂ
ಹ್ಞೂ, ನಮ್ಮ ಹ್ಞೂ ಹಾಕ್ತೀನಿ ಹಾಕ್ತೀನಿ.
ಬ್ಯಾಡಿಗೆ ಮೆಣ್ಸಿನ್ಕಾಯಿ ಮುರಿದಾಕು ಎರಡ. ಹಾಂ
ಅವು ಹಾಕಿದ್ರೆ ಏನು?
ಸಾಕು.
ಹಾಂ ನೋಡು ಸಿಕ್ಕತ್ತವೆ ಈ ಸಣ್ಣ ಬಾಂಡಿ. ನನ್ಗೆ ತಂದ್ಕೊಟ್ಟ ಸರಿ, ನಾನು ಅಗ್ರಣೆ ಮಾಡಿಕ್ಕಿಲ್ಲ, ಏನು ಮಾಡಿಕ್ಕಿಲ್ಲ.
ಓ, ಸಣ್ಣ ಬಾಣಲಿ ಬೇರೆ ತರಬೇಕಾ?
ಹ್ಞೂ,
ಹಟ್ಟಿಲಿ ನಾಲ್ಕು ಸಂಸಾರಕ್ಕಾಗುವಷ್ಟವೇ, ಅವ್ಯಾವ ಸಾಲಿಕ್ಕಿಲ್ಲ.
ಹಂಗಾರೆ ಮೇಲಿದ್ದಾವ ಕಿತ್ತು ನೋಡಮ್ಮ ನಡಿ.
ಹ್ಞೂ ಹಾಂ
ಆ ಮೇಲೆ ಏನಾದ್ರು ಇದ್ದಾವ.
ಹಾಂ
ಹ್ಞೂ,
ಬ್ಯಾಡ್ಗೆ ಒಗ್ಗರಣೆ, ಖಾರ ಒಗ್ಗರಣೆಗೆ ಹಾಕ್ತಾರದು. ಅದೇನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಮಾಮೂಲಿ ಖಾರಕ್ಕಿಂತ ಒಗ್ಗರಣೆ ಯಾವುದೇ ಆಗಲಿ, ಮಜ್ಜಿಗೆ ಆಗಲಿ, ಮಾಮೂಲಿ ಮಜ್ಜಿಗೆಗಿಂತ ಈ ಒಗ್ಗರಣೆ ಕೊಟ್ಟ ಮಜ್ಜಿಗೆ ಅನ್ನ ಒಂದು ಸ್ವಲ್ಪ ಜಾಸ್ತಿ ತಿನ್ಬೋದು. ಹಾಗೆ ಅದಕ್ಕೆ ಈಗ ಒಗ್ಗರಣೆ ಕೊಡ್ತಾ ಇರುವಂಥದ್ದು ಖಾರಕ್ಕೆ. ಖಾರ ಒಗ್ಗರಣೆ ಮಾಡ್ಕೊಂಡು ಮಡಿಕೊಳ್ಳೋದು ಒಂದು ಸ್ವಲ್ಪ ಒಂಚೂರು ಜಾಸ್ತಿ ಹೋಯ್ತದೆ. ಅದೇನೋ ಹಾಂ ಸಾಸಿವೆ, ಮೆಣಸಿನ್ಕಾಯಿ,
ಸಾಸಿವೆ ಫಸ್ಟ್ ಯಾವ್ದು ಹಾಕ್ತಾರೆ ಅದು ನೋಡ್ಕೊತಾನೆ.
ಹಾಂ ಈರುಳ್ಳಿ.
ಹ್ಞೂ,
ಏನೋ ಒಂಚೂರು ಚೊರ್ರ ಅನ್ಸಿದ್ರೆ ಒಂದು ಒಂಚೂರು ಸೊರ್ರಂತ ಅನ್ನ ಒಳಗೆ ಹೋಯ್ತದೆ. ಹ್ಞೂ ನೋಡಿ, ಈ ಥರ ಮಾಡೋದು ಫ್ರೈಯ ನೋಡ್ಕೊಳ್ಳಿ, ಸೂಪರ್ ಡೂಪರ್ ಫ್ರೈ ಮಾಡ್ಕೊಳ್ಳಿ. ಈ ಥರ ಅಡುಗೆ ಮಾಡ್ಕೊಳ್ಳಿ, ಹೊಟ್ಟೆ ತುಂಬ ಊಟ ತಿನ್ಕೊಳ್ಳಿ. ಹಾಂ
ಆಮೇಲೆ ಕಾಚ್ಕೊಳ್ಳಿ ಮಾಡು,
ಹಾಂ
ಕಟ್ ಮಾಡು. ಅದ ಹಾಕ್ತೀನಿ ಕಣ.
ಹಾಕು ಹಾಕು,
ನೀವು ಖಾರ ಒಳಗಡೆ ಹಾಕಿರೋ, ಖಾರದ ಮೇಗ್ ತಗೋಗ್ ಹಾಕಿರೋ ಇದ ಹೆಂಗ ಹಾಕಿರಿ ಅಗ್ರಣೆಗೆ?
ಹೆಂಗೋ ಹಾಕ್ತಾರೆ.
ನಾವು ಖಾರನೇ ಒಳಗಡೆ ಹಾಕ್ಬಿಟ್ಟು ಹಿಂಗೆ ಕದ್ರ ಬಿಡ್ತೀವಿ.
ಈ ಖಾರನೇ ಹಾಕ್ಬಿಟ್ಟೆ ಕದ್ರದು ಕಣ.
ಹಾ, ನಿಮ್ಮ ಕಡೆಗೆ ಏನಾರು ಹೆಂಗೆ ಮಜ್ಜಿಗೆ ಒಳಗೆ ತಗೋಗ್ ಬಿಡ್ತೀರಲ್ಲ ಹಂಗೇನಾರು
ಖಾರ ಹಾಕು ಈಗ, ಖಾರ ಹಾಕು, ಒಂಚೂರು ನೀರು ಬಿಟ್ಬಿಟ್ಟು ಕದ್ರು.
ಕರ್ಬಿಡ್ತೀವಿ.
ಹ್ಞೂ ಅದು ಏನ್ಲ, ಏನು ಕಾಸು ಎಲ್ಲಿತ್ತು?
ಕಾಸು ಕಾಸು ಅದಿತ್ತು ಆಚೆ
ಅದು ನೀರು ತರಬೇಕು, ನೀರು ತರೋ ಕಾಸು ಕಣ, ತಗೊಂಡೋಗಿ ಮಡ್ಗು.
ಏ ಅದು ಬೇರೆ ಗೋಲ್ಡ್ ಕಾಯಿನೆಲ್ಲ
ಬೇರೆದು.
ಯಾವುದೋ ಆಯಿತು,
ಐದು ರೂಪಾಯಿ ಕಾಯಿನ.
ಹಾ
ಯಾವುದಾದ್ರೇನು ಅಲ್ಲಿ ಈಸ್ಕೊತೀನಿ ನಾನು.
ಹಾ
ತಗೊಂಡೋಗಿ ಮಡಗು, ಎಲ್ಲಾರು ಎಸ್ಕಿಸ್ಬಿಟ್ಟು ತಿಂಡಿ ಗಿಂಡಿ ಏನಾರ ತಗೋಬೇಕು ಆಮ್ಯಾಕೆ.
ಎಸ್ ನನ್ನ ಮಕ್ಳೇನಲ್ಲ ತಿಂತಾರೆ, ಇನ್ನೊಮ್ಮೆ ತಕಂದು
ಹ್ಞೂ ಹ್ಞೂ ಸಾಕ್ಬಿಡು.
ತಿನ್ನು.
ಒಗ್ಗರಣೆ ಹಾಕಿಕ್ಕಿಲ್ಲ ನಾನು, ಎತ್ತಿ ಒಗ್ಗರಣೆ ಹಾಕಿಕ್ಕಿಲ್ಲ.
ಬಿಡು, ನೀರು ಬಿಡು.
ಖಾರದ ನೀರೇ ಇದ್ದು ಊದ್ಬಿಟ್ಟು ಮೇಲೆ ಸಾರಿಗೆ ಸಾಂಬಾರ್ಗೆ ಊದ್ಬಿಟ್ಟೆ.
ಖಾರದ ನೀರೇ ಇದು ಬಾ. ಹಾಂ,
ಇದಿದ್ರೆ ಸೂಪರ್ ಸಾಕ.
ಇನ್ನೊಸಿ ಬಿಡು.
ಏ, ಅದೇನು ತೆಳ್ಳಗೆ ಮಾಡ್ಕೊಂಡಿಯಾ?
ಚೂರ ಒಂಚೂರು.
ಅಯ್ಯ ರಾಮ, ಸಾಕು, ನಾನು ಅಷ್ಟು ಬಿಟ್ಟಿದ್ದೆ ಸಾಕಾಯ್ತಿತ್ತು.
ಹಾಂ ಹಾಂ ಸಾಕು. ಈಗ ಬಿಸಿ ನೀರಲ್ಲಿ ಇದು ಮಾಡು.
ಹ್ಞೂ
ಕ ಜಾಸ್ತಿ ಗ್ಯಾಸ್ ಜಾಸ್ತಿ ಮಾಡ್ಕಂಡು
ಹ್ಞೂ
ಇಷ್ಟೇ ಖಾರ ಒಗ್ಗರಣೆ. ಇದು ಉಪ್ಸಾರ್ಗಾಗಲಿ, ಹ್ಞೂ
ನಾವು ನೀರು ಬಿಡ್ತಿರ್ಲಿಲ್ಲ, ಹಂಗೇನೆ ಒಂಚೂರು ಚಟಪಟ ಅನ್ಸ್ಬಿಟ್ಟು ಆಫ್ ಮಾಡ್ಬಿಡು ಗ್ಯಾಸ.
ಉಪ್ಪೆಸ್ರು ಸಾರಿಗೆ ಈಗ ಇದು ಹಾಕಂಡು ಹಿಟ್ಟಾಗಲಿ ಅನ್ನ ಆಗಲಿ ತಿಂತಾಯಿದ್ರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಮುದ್ದೆ ಎಕ್ಸ್ಟ್ರಾ ಅನ್ನ ತಿನ್ಬೋದು. Okay, bye.